ಹೇಳಿದಕ್ಕೊಂದು ಮಾತು ಹೇಳ್ತೀನಿ. ಓ ಇರಿ, ಈ ಮಾತಿಗೊಂದು ಮಾತು ಹೇಳ್ತೀನಿ. ಮಗಳನ್ನ ಕೊಟ್ಟು ಮದುವೆ ಮಾಡಿಬಿಟ್ರು. ಮದುವೆ ಮಾಡಿ ಬೆಂಗಳೂರಾಗೆ ಸುಖವಾಗವ್ರೆ, ಗಂಡ ಹೆಂಡತಿ ಸುಖವಾಗವ್ರೆ. ಆಮೇಲೆ ಒಂದು ಮಗು ಕೊಟ್ಟ ಕೈಗೆ ಕೊಟ್ಮೇಲೆ ಬಾಟ್ಲಿ ಹಿಡ್ಕೊಂಡಮ್ಮ. ಅದು ಹಿಡ್ಕೊಂಡ್ಮೇಲೆ ಒಂದು ಕೆಲಸ ಆಗ್ತದೆ. ಒಂದು ಗ್ಲಾಸ್ ಇರ್ತೈತಾ, ಒಂದು ಗ್ಲಾಸ್ ಒಂದು 3 ತಿಂಗಳಲ್ಲಿ ಇರ್ತೈತೆ. 3 ತಿಂಗಳಾದ್ಮೇಲೆ 2 ಗ್ಲಾಸ್ಗೆ ಹೋಗ್ತದೆ, 4 ತಿಂಗಳ 5 ಗ್ಲಾಸ್ಗೆ ಹೋಗ್ತದೆ, 6 ಗ್ಲಾಸ್ಗೆ ಹೋಗ್ತದೆ, ದೊಡ್ಡ ಬಾಟ್ಲಿಗೆ ಬರ್ತೈತೆ. ಇಲ್ಲಿ ಮದುವೆ ಮಾಡಿ ಕೊಟ್ಟಾದ್ಮೇಲೆ ಇವನು ಆ ಮಗುನೂ ಕೇರ್ ಮಾಡ್ತಾಯಿಲ್ಲ, ಹೆಂಡ್ತಿನೂ ಕೇರ್ ಮಾಡ್ತಾಯಿಲ್ಲ. ಓದಿರೋದು ನೋಡಿದ್ರೆ ಅಷ್ಟು ತಲೆ ಒಳಗೆ ಬುದ್ಧಿನೇ ಇಲ್ಲ. ಕೊನೆಗೆ ಎಲ್ಲೋ ಬಡ್ಕೊಂಡು ಬಿದ್ದವನೇ. ಆಮೇಲೆ ಸ್ಟ್ರೈಕ್ ನಡೀತಾ ಐತೆ, ಎಲ್ಲ ಕಡೆ ಗಲಾಟ. ಒಂದು ಮಗುನ ಇಟ್ಕೊಂಡ ಅಮ್ಮನಿಗೆ ಭಯ, ಏನು ಮಾಡಬೇಕಂತ ಗೊತ್ತಿಲ್ಲ. 12 ಗಂಟೆ ಆದರೂ ಮನೆಗೆ ಬಂದಿಲ್ಲ. ಅಮ್ಮನಿಗೆ ಫೋನ್ ಮಾಡೋಣ ಅಂತ ಅಮ್ಮನಿಗೆ ಫೋನ್ ಮಾಡ್ತಾಳೆ. ಅಮ್ಮ, ಕುಡ್ಕ ಎಲ್ಲಿ ಬಿದ್ದವನೋ ಗೊತ್ತಿಲ್ಲ, ಯಾರು ಹೊಡೆದಾಕ್ಬಿಟ್ರು, ಏನು ಮಾಡೋದಮ್ಮ ಅಂದಾಗ, ಇರಮ್ಮ ನಿಮ್ಮ ಅಪ್ಪನ ಹತ್ರ ಕೊಡ್ತೀನಿ ಅಂತಾಳೆ. ಅಪ್ಪ ತಗೊಂಡು, ಅಯ್ಯೋ ಈ ಕಾಲದವರೆಲ್ಲ ಕುಡಿತಾರಮ್ಮ, ಏನು ಮಾಡೋಕ್ಕಾಗ್ತದೆ, ನಿನ್ನ ಗಂಡನ್ನ ನೀನು ಕೈಯೊಳಗೆ ಇಟ್ಕೋಬೇಕಮ್ಮ. ಹೆಂಗಪ್ಪ ಇಟ್ಕೊಳ್ಳೋದು ಕೈಯೊಳಗೆ, ಇವನ್ನ ಕೈ ಒಳಗೆ ಇಟ್ಕೋಬೇಕಂತ ನೋಡಮ್ಮ, ಅದು ಹೆಂಗಮ್ಮ? ಈ ಕುಡುಕ್ ಬಡ್ಡಿ ಮಗನ್ನ ಇವನ್ನ ಕೈಯೊಳಗೆ ಇಟ್ಕೋಬೇಕಂತೆ, ಅಂದ್ರೆ ಎಲ್ಲೂ ಹೋಗಿದಂಗೆ. ಹಂಗಿದ್ರೆ ಎಷ್ಟು ಜನ ಹೆಂಡ್ತಿಗಳು ಬೇಕು ಇವ್ನ ಹಿಡ್ಕೊಳಕ್ಕೆ ಹಿಂಗೆ ಅಲ್ವಾ? ನೋಡಿದ್ರ, ಜನಕ್ಕೆ ಗೊತ್ತಿಲ್ಲಮ್ಮ, ಜನಕ್ಕೆ ಗೊತ್ತಿಲ್ಲ, ಆ ಕಷ್ಟನೂ ಅರ್ಥ ಆಗಲ್ಲ. ಅವ್ರಿಗಿಷ್ಟ ಬಂದಂಗೆ ಮಾತಾಡ್ತಾರೆ. ನೋವು, ಹೆಣ್ಣು ಮಕ್ಕಳು ನೋವು ಇತ್ಲ ಕಡೆ. ಅಯ್ಯೋ ಇದು ಹೇಳ್ಬಾರ್ದು, ಹೇಳ ಏನು ಬೇಜಾರು ಮಾಡ್ಕೊಳ್ಳಲ್ವಾ? ಅಲ್ಲಿ ಹೋಗ್ಬಿಟ್ಟು, ಅತ್ತೆಮ್ಮ ನಿನ್ನ ಮಗ ಬಂದಿಲ್ಲ, ರಾತ್ರಿ 12 ಗಂಟೆ ಆಗೋಯ್ತು, ಅವನ ಫ್ರೆಂಡ್ಗಳು ಯಾರನ್ನ ಇದ್ದರೆ ಫೋನ್ ಮಾಡತ್ತಮ್ಮ ಅಂತ ಅತ್ತೆಗೆ ಹೇಳಿದ್ರೆ, ಹೌದಮ್ಮ ಹೌದೌದು, ನನ್ನ ಮಗ ಕುಡ್ಕ ಕೆಟ್ಟೋನು, ನಾನು ಬೆಳೆಸಿ ನಾನು ಎತ್ತು ನಾನು ಸಾಕಿ ಎಷ್ಟು ದೊಡ್ಡನ್ನ ಮಾಡಿದೆ, ನೀನು ಬಂದು ಕಾಲಿಕ್ಕದಲ್ಲ ಮುಂಡೆ, ನನ್ನ ಮಗ ಹಾಳಾಗೋದ. ಪಾಪ ಅವಳ ಮಾಡಿದ್ದು, ಅವಳ ಮಾಡಿದ್ದು ಅಲ್ಲಮ್ಮ. ಇದ ನ್ಯಾಯ, ಇದ ನ್ಯಾಯ. ಯಾಕೆಂದರೆ ಆ ಮಗ ಎತ್ತಿದ್ದೀಯ ನಿಜ ಸರಿ, ಆದರೆ ನಿನ್ನ ಸೊಸೆನೂ ಕೂಡ ಆ ಹೊಟ್ಟೆ ಹೊತ್ಕೊಂಡು ಇನ್ನೊಬ್ಬ ಎಣ್ಣೆ ಅಲ್ವಾ ಒತ್ತಿರೋದು. ಅಷ್ಟು ಅರ್ಥ ಬೇಡವಾ? ಆ ಮನುಷ್ಯತ್ವ ಬೇಡವಾ? ಆ ಮಾನವೀಯತೆ ಬೇಡವಾ? ಯೋಚನೆ ಮಾಡಿ. ಕೊನೆಗೆ ಅವಳು ಬಾಯಿ ಬಾಯಿ ಬಡ್ಕೋಬೇಕು. ಬಡ್ಕೊಂಡ್ರು ಏನೂ ಇಲ್ಲ. ಕೊಳೆ ಹತ್ರಕ್ಕೆ ಹೋದ್ರೆ ಅಕ್ಕಪಕ್ಕದವರು ಅವ್ರ ಮನೇಲಿ ಯಾರೂ ಕುಡಿಯಲ್ಲ, ಒಳ್ಳೆ ಚೆನ್ನಾಗಿ ದುಡ್ಕೊಂಬಂದಾಕ್ತಾರೆ, ಬೇರೆ ಮಾತಾಡೋಕ್ಕೆ ಮಾತುಗಳಿಲ್ಲ. ನೋಡು ನೋಡು ತಿಮ್ಮಕ್ಕ ಬತ್ತಾವಳೆ, ಅವ್ನ ಗಂಡ ಬಲು ಒಳ್ಳೇನು, ಇವು ಮಿಟುಕ್ಲಾಡಿ ಏನು ಮಾಡಿದ್ರೋ ಗೊತ್ತಿಲ್ಲ, ಕುಡಿತಾನೆ.
ಇವಳೇನೋ ಮಾಡೋವಳೆ, ಏನಮ್ಮ ಮಾಡ್ತಾಳೆ, ಅವಳಿಗೂ ಅದಕ್ಕೂ ಸಂಬಂಧ ಇದೆಯಾ? ಇತ್ಲ ಕಡೆ ಸಮಾಜದಲ್ಲಿ ಬದುಕೋಂಗಿಲ್ಲ, ಅತ್ಲ ಕಡೆ ತಾಯಿ ತಂದೆ ಸೇರಿಸಲ್ಲ, ಇತ್ಲ ಕಡೆ ಅತ್ತೆ ಮಾವ ಸೇರಿಸಲ್ಲ, ಅವಳ ಗತಿ ಹೆಂಗಮ್ಮ? ಇವನು ಕುಡಿದ್ರೆ ಒಂದು ರೀತಿ, ಕುಡಿದಿದ್ರೆ ಇನ್ನೊಂದು ರೀತಿ. ಓದಿರೋರು ಹಂಗೆ, ಓದಿಲ್ದಿರೋರು ಹಂಗೇನೆ. ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ಒಬ್ಬ ಡಬಲ್ ಡಿಗ್ರಿ ಮಾಡೋವನೇ, ಹೆಂಡ್ತಿ ಮದುವೆ ಮಾಡ್ಕೊಂಡ ಬೆಂಗಳೂರಲ್ಲಿ ಮದುವೆ ಮಾಡ್ಕೊಂಡ, ಭಾಳ ಚೆನ್ನಾಗಿದ್ದಾರೆ, ಸುಖವಾಗಿದ್ದಾರೆ. ಒಂದು ಮಗು ಆಯಿತು. ಒಂದು ಮಗು ಆಗಿ ಆ ಮಗುವಿಗೆ 3 ವರ್ಷ ಆಯಿತು. ಆಮೇಲೆ ಇವನು ಯಾವುದೋ ಪಾರ್ಟಿಗೆ ಹೋದ್ನಂತೆ ಅಲ್ಲಿ ಕಂಪ್ನಿನಲ್ಲಿ, ಅವರು ಕುಡಿಯೋದು ಕೊಟ್ಟವ್ರೆ. ಕೊಟ್ಟಿದ ತಕ್ಷಣ ಸ್ವಲ್ಪ ಕುಡ್ದವನೆ, ಕುಡಿದು ಮನೆಗೆ ಬಂದ. ಬಂದಿದ ತಕ್ಷಣ ಹೆಂಡ್ತಿ ಹೇಳಿದ್ಲು, ಏನ್ರಿ ಇದು ಈ ಥರ ಕುಡ್ಕೊಂಬಂದಿದ್ದೀರಾ, ವಾಸನೆ ಬತ್ತೈತೆ. ಇಲ್ಲ ಕಣೆ, ಪಾರ್ಟಿ ಇತ್ತು ಅದಕ್ಕೆ. ಬೇಡ ರೀ, ನಮಗೊಂದು ಮಗು ಐತೆ, ಆರಾಮಾಗಿದ್ದೀವಿ, ಕೆಲಸ ಐತೆ, ಇದೆಲ್ಲ ಬೇಡ ರೀ ಅಂತ ಹೇಳ್ತಾಳೆ. ಆಯಿತು ಕಣೆ, ಬಿಟ್ಬಿಡ್ತೀನಿ, ಇನ್ಮೇಲೆ ಕುಡಿಯಲ್ಲ ಅಂತ ಹೇಳ್ತಾನೆ. ಹೇಳ್ಬಿಟ್ಟು ಸರಿ ಹೋಗ್ಬಿಟ್ರು. ಹತ್ತೊಂದು 3 ತಿಂಗಳಾದಮೇಲೆ ಅದೇ ಥರ ಪಾರ್ಟಿ ಐತೆ, ಹೆಂಡ್ತಿಗೆ ಮಾತು ಕೊಟ್ಟನಲ್ಲ, ಮರ್ತೋಯ್ತಾನೆ. ಆ ಪಾರ್ಟಿ ಬೇಕು ಅವನಿಗೆ, ಆ ಪಾರ್ಟಿಗೆ ಹೋಗ್ತಾನೆ. ಹಿಂಗೆ ಜಾಸ್ತಿ ಆಗೋದು. ಪಾರ್ಟಿಗೆ ಹೋದ, ತಿರ್ಗಾ ಕುಡ್ಕೊಂಬಂದ. ಕುಡ್ಕೊಂಬಂದರೆ ಏನ್ರಿ ಯಾಕ್ರಿ ಕುಡ್ಕೊಂಬಂದ್ರಿ ಅಂದರೆ, ಅಯ್ಯಯ್ಯೋ ಯಾಮಾರ್ಬಿಟ್ಟೆ ಕಣೆ, ಹೇಗಾಗೋಯ್ತು, ಇನ್ಮೇಲೆ ಕುಡಿಯಲ್ಲ ಅಂತಾನೆ. ಇನ್ಮೇಲೆ ಕುಡಿ ಹೋದ್ರಿ, ಬಿಟ್ಬಿಡ್ರಿ, ಬೇಡ ರೀ, ಒಂದು ಮಗು ಐತ್ರಿ, ಆಯಿತು ಬಿಟ್ಬಿಡ್ರಿ ಅಂತ ಹೇಳಿದ್ರು. ಮಾತುಕತೆ ಆಯಿತು. ತಿರ್ಗಾ ಒಂದು ವರ್ಷ ಕುಡಿಲಿಲ್ಲ. ಆಮೇಲೆ ತಿರ್ಗಿ ಯಾರೋ ಪಾರ್ಟಿ ಅಂದಿತ್ತು, ನಾವು ಕುಂತ್ಬಿಟ್ಟವನಲ್ಲಿ. ಯಾಕೆ ಹಿಂಗೆ ಆತದ ಗೊತ್ತಾ? ಈ ಕುಡಿತಾರಲ್ಲ, ಅದರೊಳಗೊಂದು ಕೆಮಿಕಲ್ ಇರ್ತೈತೆ, ತಲೆ ಬ್ರೈನಲ್ಲಿ ಕೂತ್ಕೊಳ್ತೈತದು, ತಲೆ ಬ್ರೈನಲ್ಲಿ ಕೂತ್ಕೊಳ್ತೈತೆ. Brain cells will be get intoxicated, ಗೊತ್ತಾಯ್ತಾ? ಅದು ಕೂತ್ಕೊಂಡಾಗ ಆ ಮಾನಸಿಕ ಸ್ಥಿತಿ ಆ ಥರ ತಿರ್ಕೊಂಡ್ಬಿಡುತ್ತೆ. ಆಮೇಲೆ ಏನು ಮಾಡ್ದ ಇವನು, ಸ್ವಲ್ಪ ಕುಡ್ದ ಅವ್ರ ಜೊತೆಯಲ್ಲಿ, ಅವ್ನಿಗೇನು ಖುಷಿನೇ ಸಿಕ್ಕಲಿಲ್ಲ. ಇನ್ನು ಸ್ವಲ್ಪ ಕೊಡ್ರಿ ಅಂದ, ಇನ್ನು ಸ್ವಲ್ಪ ಕುಡ್ದ, ಜಾಸ್ತಿ ಆಯ್ತು. ಮನೆಗೆ ಬಂದ. ಮನೆಗೆ ಬಂದಾಗ, ರೀ ಏನ್ರಿ ಇದು, ಎಷ್ಟು ಹೇಳೋದು ನಿಮಗೆ ಅಂದರೆ, ಏಯ್ ಬಾಯ್ ಮುಚ್ಕೊಂಡು ಕೂತ್ಕೊಳ್ಳಿ, ಏನು ನಿಮ್ಮ ಅಪ್ಪನ ಮನೆ ದುಡ್ಡು ಕುಡಿತಾ ಇದ್ದೀನೋ ನಾನು ದುಡಿತೀನಿ, ನಾನು ಕುಡಿತೀನಿ, ಹೊರಗಡೆ ಎಷ್ಟು ಕಷ್ಟ ಆಯ್ತು ಗೊತ್ತಾ, ಏನೇನಿದೆ ಗೊತ್ತಾ, ಮನೇಲಿ ಕೂತ್ಕೊಂಡು ತಿನ್ನಕ್ಕೆ ನಿನಗೇನೆ, ನಿನಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೋ. ಏನ್ರಿ ಎಷ್ಟು ಬೇಕೋ, ಹೊಟ್ಟೆಗೆಷ್ಟೋ ಬಟ್ಟೆ, ಹೊಟ್ಟೆ ಬಟ್ಟೆ ಗತಿ ಇಲ್ಲ ಅಂತ ಅವನು ಮನೆಗೆ ಬಂದಿದ್ದು. ತಾಲಿ ಕಟ್ಟೋವಾಗ 7 ಸುತ್ತು ಸುತ್ತಾರಲ್ಲ, 7 ಸುತ್ತು ಸುತ್ತಾರಲ್ಲ, ಅಲ್ಲ ಹೊಟ್ಟೆಗೆ ಗತಿಲ್ಲ ಬಟ್ಟೆಗೆ ಗತಿಲ್ಲ ಅಂತ ನಾನು ಬಂದಿದ್ದೀವಿ ಇವನ ಮನೆಗೆ. ಹಾಂ ಅಲ್ಲ ರೀ, ಎತ್ತು ಒತ್ತು ಸಾಕಿ ಇಷ್ಟು ದೊಡ್ಡವಳಾದ್ಮೇಲೆ ತಿನ್ನಿಸಿ ಓದಿಸಿ ಬೆಳೆಸಿ ಅವಳನ್ನ ಕಾಪಾಡಿ ಮನೆಯವರೆಲ್ಲ ಇಷ್ಟೆಲ್ಲ ಮಾಡಿ, ತಾಯಿ ತಂದೆ ಅಣ್ಣ ತಮ್ಮ ಅಕ್ಕ ತಂಗಿ ಕುಟುಂಬ ಎಲ್ಲ ಅಲ್ವಾ, ಎಲ್ಲ ಸಾಕಿ ದೊಡ್ಡವಳಾದಮೇಲೆ ನಮಗೆ ಪದ್ಧತಿ ಇದೆ, ನಾವು ಮದುವೆ ಮಾಡಬೇಕು, ತಾಲಿ ಕಟ್ತಾನೆ ಅವನ ಹೆಂಡ್ತಿ. ಆವಾಗ ಸೈಕಲಾಜಿಕಲಾಗಿ ಅವಳ ತಲೆಯಲ್ಲಿ ಏನಾಗುತ್ತೆ ಅಂದರೆ, ಎಲ್ಲ ಮರಿಬೇಕಲ್ಲಮ್ಮ, ಎತ್ತು ತಾಯಿ ಮರಿಬೇಕು, ಎತ್ತು ತಂದೆ ಮರಿಬೇಕು, ಎಷ್ಟು ಜನ ನಾಯಿ ಬೇರೆ ಸಾಕ್ಕೊಂಡವಳೆ, ನಾಯಿ ಮರಿಬೇಕು, ಎಲ್ಲ ಮರಿಬೇಕು, ಪಕ್ಕದಲ್ಲಿ ಫ್ರೆಂಡ್ಗಳವಳೆ ಅವ್ರನ್ನ ಮರಿಬೇಕು, ಎಲ್ಲ ಮರೆತು ಅವನ ಮನೆಗೆ ಹೋಗಿ ಅವನ ಸೇವೆ ಮಾಡಿಕೊಂಡು ಅವರಪ್ಪ ಅಮ್ಮನ ತಿಕ್ಕ ತೊಳಿಬೇಕು. ಯಾವ ನ್ಯಾಯ ಇದು?
ಅದಕ್ಕೆ ಪ್ರಪಂಚದಾಗ ಹೆಣ್ಣುಗಳೇ ಇಲ್ಲ ಸರ್.
ನೋಡಿ ಹೆಂಗೈತೆ, ಹೋಗ್ಲಿ ಅಲ್ಲ, ಅರ್ಥ ಮಾಡ್ಕೊಳ್ಳಿ. ಆಯ್ತು.